Hi friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತು ನಾನು ಒಂದು ಹೊಸ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಖಂಡಿತ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಕಾರ್ಟೂನ್ ಚಾನಲು. ಇದು ಇಲ್ಲಿ ನಾನಿವತ್ತು ಹವ್ಯಕ ಭಾಷೆಯಲ್ಲಿ ಒಂದು ಎರಡು ಅಜ್ಜಿಯರ ಮಾತನ್ನು ಹೇಳ್ತೀನಿ. ನಿಮಗಿದು ಇಷ್ಟವಾದರೆ ಲೈಕ್ ಮಾಡುವ ಮೂಲಕ ನನ್ನನ್ನು ಸಪೋರ್ಟ್ ಮಾಡಿ. ಇದರಲ್ಲಿ ಬರುವ ಎಲ್ಲ ಪಾತ್ರಗಳು ಕಾಲ್ಪನಿಕ.
ಮನೆಯಲ್ಲೇ ಕೂತು ಕೂತು ಬೇಜಾರು ಬಂದೋತು. ಮಂಜಮ್ಮನ ಮನೆಗಾರು ಹೋಗಿ ಬರವು. ಯಾರೂ ಇಲ್ಲೇ ಮನೆಯಲ್ಲಿ, ಹಂಗಾಗಿ ಬೇಜಾರು ಬಂದೋತು ಹೆಂಗಂತುವ. ಈಗಂತೂ ಬೇಗ ಸಂಜೆ ಆಗೋಗ್ತು. ಸಂಜೆ ಅಪ್ಪದ್ರೊಳಗೆ ಮನೆಗೆ ಬಂದ್ಕಳವು. ಮಂಜಮ್ಮ ಏನಿದ್ದೋ ಇಲ್ಲೋ ಒಂದು ಫೋನ್ ಮಾಡ್ಕೊಂಡು ಬತ್ತಿತ್ತು. ಮಂಜಮ್ಮನ ಹತ್ರ ಫೋನು ಇಲ್ಲ. ಅಯ್ಯೋ, ನಡೆಯದ ರೂಢಿನೇ ತಪ್ಪು ಹೋಜು ಈಗ. ಹಂಗಾಗಿ ಕಾಲೆಲ್ಲ ನೋವು ಬಂದೋತು. ಎಷ್ಟು ದೂರ ಆಗ್ತೆ, ಇನ್ನೂ ಸುಮಾರು ದೂರ ಇತ್ತು ಅವ್ರ ಮನೆ. ಈ ರೋಡಲ್ಲಿ ಒಂದು ಗಾಡಿನೂ ಬರ್ತಾ ಇಲ್ಲ. ಎಲ್ಲ ಹವ್ಯಕ ಸಮ್ಮೇಳನಕ್ಕೆ ಹೋಜುವೋ ಎಂತೇನ, ಇವತ್ತೇ ಒಂದು ಗಾಡಿನೂ ಇಲ್ಲ. ಏನ್ ಹಣೆ ಬರಕ್ಕೆ. ಮಂಜಮ್ಮನ ಮನೆಗೆ ಹೋಗದೆ ರಾಶಿನೇ ದಿವಸ ಆಗೋತು. ಎಂತ ಮಾಡ್ತಾ ಇದ್ದೋ, ಆರಾಮಿದ್ದೋ ಇಲ್ಲೋ ಎಂತೇನ. ಮತ್ತೆಲ್ಲ ಮನೇಲಿದ್ವೋ ಇಲ್ಲ. ಈಗ ಇಷ್ಟು ದೂರ ನಡ್ಕೊಂಡು ಹೋಗುದು, ಅಲ್ಲಿ ಮನೇಲಿ ಯಾರೂ ಇಲ್ಲದೆ ಹೋದ್ರೆ ಎಂತ ಮಾಡವೋ ಏನೇನು. ನೋಡೋಣ, ಹೆಂಗೂ ಇಲ್ಲಿವರೆಗೆ ಬಂದಾಜು, ಮನೆಯವರಿಗೆ ಹೋಗಿ ನೋಡ್ಕೆ ಬಂದ್ಬಿಡೋಣ ಅಲ್ದ. ಆಚೆ ಮನೆ ಕನ್ಕಕ್ ಬತ್ತಿತ್ತೋ ಎಂತ ನಾವು ಕೇಳಿದ್ನೂ ಇಲ್ಲ. ಅಬ್ಬಾ ಅಂತೂ ಮನೆ ಬಂತು. ಓ, ಎಲ್ಲ ಇದ್ವಗರವು.
ತಂಗಿ, ಯಾರು ಎಲ್ಲಿ ಬಂದವು? ಅಲ್ಲಿ ಯಾರೋ ಬಂದಂಗೆ ಕಾಣ್ತಾರೆ ದೂರದಿಂದವ. ಈ ಸುಟ್ ಕಣ್ಣು ಕಾಣ್ತಿಲ್ಲ. ಇದು ಫೋನಲ್ಲಿ ಮಾತಾಡ್ತಿದ್ದು, ನಾವು ಕರೆದ್ರು ಕೇಳ್ತಿಲ್ಲ ಈ ಹುಡುಗರಿಗಂತುವ. ಫೋನಲ್ಲಿ ಮಾತಾಡ್ತಾ ಇದ್ದು ಬಿಟ್ರೆ ಯಾರು ಬಂಜೋ ಯಾರು ಇಲ್ಲೇ ಹೇಳೋದು ಅಂತೂ ಗೊತ್ತಾಗ್ತಿಲ್ಲ. ಆ ದೂರದಲ್ಲಿ ಯಾರೋ ಬಂದಂಗೆ ಕಾಣ್ತಪ್ಪ.
ಮಂಜಕ್ಕ ಮನೇಲಿದ್ರನೇ? ಇದ್ರೋ ಇಲ್ಲೋ ಮಾಡ್ಕೊಂಡಿ.
ಅಯ್ಯೋ, ನಾವು ನಮೇ ನೀ ದೂರ ಯಾರನ್ನ ಮಾಡ್ಕೇಬಿಟ್ಟಿ. ಒಳಗ್ ಬಾ, ಕುತ್ಕೊಂಡು ಮಾತಾಡೋಣ.
ಆರಾಮಿದ್ದೇನೆ ಮಂಜಕ್ಕ? ತುಂಬಾ ದಿವಸದಿಂದ ಬರವು ಬರವು ಮಾಡ್ಕೋತಿದ್ದಿ, ಬಪ್ಲಾಜಿಲ್ಲೇ.
ಇದ್ನೇ ಸುಮಾರಿಗೆ ಎಂದಿದ್ದಲೇ ಗೋಳು. ಬಾ, ಕುತ್ಕೊಂಡು ಮಾತಾಡೋಣ. ನಿಂಗೆ ಆಸರಿಗೆ ಎಂತ ಆಟಿಲ್ಲ? ಚಾ ಕಾಪಿ ಎಂತಾರು ಕುಡಿತ್ಯಾ? ಎಂತ ಕುಡಿತೆ ಹೇಳು.
ನಿಮ್ ಸೊಸೆ ಇಲ್ಲೇನೆ? ಮನೇಲಿ ಯಾರು ಕಾಣ್ತಿಲ್ಲ.
ಇದ್ದೆ ಬಂತಲೆ, ಎಲ್ಲೋಗಿತ್ತನ? ಓ ನಾಗತ್ತೆ, ಬಂದ್ಯಾ? ಎಷ್ಟು ದಿವಸ ಆತೆ ಬರ್ದೆಯಾ? ಕುಡಿಯಲೆಂತ ಅಡ್ಡಿಲ್ಯೇ? ಮನೆಲೆಲ್ಲ ಆರಾಮಿದ್ವ?
ಹುಡುಗರೆಲ್ಲ ಎಂತ ಮಾಡ್ತಾವ?
ಈಗ ಎಂತ ಬ್ಯಾಡ್ದೆ ದಣಿ ಮನಿಂದ ಕುಡ್ಕ ಬಂಜಿ. ಮನೇಲಿ ಯಾರೂ ಇಲ್ಲೇ, ಎಲ್ಲ ಹವ್ಯಕ ಸಮ್ಮೇಳನ ನೋಡ ಎಲ್ಲ ಹೋಜ. ಇವತ್ತು ಬೇಜಾರು ಬಂದೊತ್ತು ಕೂತು ಕೂತು ಹಂಗಾಗಿ ಬತ್ತಾ ಉಳ್ದಿ ಈ ಬದಿಗೆ. ಕಡಿಗ ಮಂಜಕ್ಕ ಸುದ್ದಿ, ನಿನ್ ಮಗ ಮನೆ ಬದಿಗೆ ಇದ್ನ ಮತ್ತು ಹವ್ಯಕ ಸಮ್ಮೇಳನಕ್ಕೆ ಹೋದ್ನ? ಮೊಮ್ಮಗಳು ಬಂಜವರವಲೇ ಆರಾಮಿದ್ವು ಅಲ್ಲವಾ? ಎಮ್ ಮನೇಲಂತೂ ಎಲ್ಲರೂ ಹವ್ಯಕ ಸಮ್ಮೇಳನಕ್ಕೆ ಹೋಜೋ. ಏನು ಫೋನ್ ಮಾಡ್ತ್ವಲೆ ಅವಾಗ ಹೇಳ್ತಾವ, ಎಲ್ಲ ಸಿದ್ದಾಪುರ ಸಿರ್ಸಿ ಬದಿಯವೇ ಇದ್ವಡ, ನಮ್ಮ ಬದಿಯವೇ ಎಲ್ಲರೂ ಇದ್ವಡ. ಎಲ್ಲ ನಮ್ಮ ಹಳೆ ಕಾಲದ ತಿಂಡಿ ಎಲ್ಲ ಮಾಡ್ಕೆ ಹೋದ್ವಡ. ಆ ಪೇಟೆ ಬದಿಯವ್ ಹೋದೆಲ್ಲ ಹೊಸ್ತಲೆ ಎಲ್ಲ ಮಾ ಅಂಗಡಿ ತಿಂಡಿ ತಿಂತ ಹಂಗಾಗಿ ತೊಡ್ದೇವು, ಕೊಟ್ಟೆ ಕಡುಬು, ಕಾಯಿ ಕಡುಬು, ಹಲಸಿನಕಾಯಿ ಪೋಳ್ಜ, ಹಲಸಿನಕಾಯಿ ಹುಳಿ ಹಿಂಗಿದ್ದೆಲ್ಲ ಮಾಡ್ಕೆ ಹೋದ್ಬೇಡ ಒಬ್ಬೊಬ್ರು ಒಂದೊಂದು ನಮ್ನಿಯ ಎಲ್ಲ ಸುದ್ದಿ ಹೇಳ್ತ.
ಹೌದನೇ? ನಾ ಎಲ್ಲೋ ಒಂಚೂರು ಟಿವಿಲಿ ನೋಡಿದ್ನೆ ಅಷ್ಟೇಯ. ಇಡೀ ದಿವಸ ಕುತ್ಕೊಂಬ್ಲಾಗ್ತಿಲ್ಲ, ಕಾಲ್ ನೋವು ಸೊಂಟ ನೋವು ಹೇಳಿ. ಏನ್ ಮಗಳು ಫೋನ್ ಮಾಡ್ದಾಗ ಹೇಳ್ತಿತ್ತು, ಅವ್ರ ಊರ್ದವಲ್ಲ ಎಂತ ತೊಡ್ದೇವಲ್ಲ ಎಂತ ಮಾಡಲ್ ಹೋದ್ಬಿಡ, ಅಷ್ಟು ಸಂಗ್ರಹ ತಗೊಂಡು ಹೋಗ್ತಾಳೆ ಬಡೆಯಲ್ಲಿ. ಹೆಂಗ್ ಮಾಡ್ತು ಏನೇನು. ಇಲ್ಲೇ ಸಿರ್ಸಿಲೆಲ್ಲಾರು ಮಾಡಿದ್ರೆ ನಾವು ಒಂದ್ ತಾಸು ಹೋಗಿ ಬರ್ಲಾಗಿತ್ತು. ಅವು ಎಂತೆಂತ ಮಾಡ್ತಾವ ಹೇಳೋರು ನೋಡ್ಕೆ ಬರ್ಲಾಗಿತ್ತು. ಅಷ್ಟು ದೂರ ಬೆಂಗಳೂರಿಗೆ ಹೋಗಿ ಕುತ್ಕೊಂಡು ಹೋಗ್ಲಾಗ್ತಿಲ್ಲೇ, ಕರ್ಕೊಂಡು ಹೋಗ ಊರ್ತ್ವಿಲೆ ನಮ್ಮನ್ನ ನೋಡ್ಕೊಂಬ್ಲೆ ಅವಕ್ಕಾಗೋಗ್ತು. ನಮ್ ಕರ್ಕೊಂಡು ಹೋಗ್ಕೊಂಡ್ರೆ ಯಾರು ಕರ್ಕೊ ಹೋಗ್ತ್ವೆ ನಮ್ಮನ್ನೆಲ್ಲವ? ಅವಕ್ಕೂ ಒಂದು ತೊಂದರೆ ಕೊಟ್ಟಂಗಾಗ್ತು ಕಾಣ್ತು. ನಾವು ನಮ್ಮನೇಲಿ ಇಪ್ಪದೇ ಸುಖ. ವಯಸ್ಸಾದ್ಮೇಲೆ ಎಲ್ಲೂ ಹೋಗದೆ ಹೋದ್ರೆ ಒಳ್ಳೇದು ಅಲ್ದ. ಮನೆಯಲ್ಲಿ ಆರಾಮಿದ್ರೆ ಸಾಕು ಕಾಣ್ತೆ. ಮತ್ತಲ್ಲಿ ಹೋಗಿ ಬಂದ್ಕಂಡ್ ಕಾಲ್ ನೋವು ಸೊಂಟ ನೋವು ಎಲ್ಲ ಹೆಚ್ಚಾಗೋತಲ್ಲ ಅಂದ್ರೆ ಎಂತ ಮಾಡದೆ? ಮನೇಲಿ ಓಡಾಡ್ಕೊಂಡರು ಇರಕ್ಕಾತಲೆ, ನಮ್ ಕೆಲ್ಸಾರು ನಾವು ಮಾಡ್ಕೊಳಕಾತಲೆ.
ಹೌದೇ, ನೀನು ಇಷ್ಟರು ಗಟ್ಟಿ ಇದ್ದೆ, ಇನ್ ಮುಂದಿನ ಏನ ಹೆಂಗ ಅಲ್ಲ ಈಗಲೇ ಕಾಲ್ ನೋವು ಕೈ ನೋವು ಹೇಳ್ತೀಯ, ಇನ್ ಹೆಂಗ ಏನೇನ ಹೆಂಗದ್ದೆಲ್ಲ ಕತೆ.
ಎಂತ ಮಾಡೋದು, ನಾವು ನಾವು ಪಡ್ಕ ಬಂದಿದ್ದು. ಎಂತ ಎದ್ದು ಬಿಟ್ಟಿಯೇ, ಇನ್ನೊಂದ್ ಸ್ವಲ್ಪ ಹೊತ್ತು ಕೂತ್ಕಳೆ, ಹೋಗ್ಲಕ್ಕಡ. ಹೆಂಗೋ ಮನೇಲಿ ಕೂತ್ ಕೂತ್ ಬೇಜಾರು.
ಇಲ್ಲಿ ಕಪ್ಪಪ್ಪದ್ರೊಳಗೆ ಮನೆಗೆ ಹೋಗಿ ಮುಟ್ಟಿಗೆತ್ತಿ, ಮನೇಲಿ ಯಾರೂ ಇಲ್ಲಲೇ, ಈಗ ಬೇಗ ಕಪ್ಪಾಗೋಗ್ತಲೆ, ಬನ್ನಿ ನಿಂಗ.
ಅಡ್ಡಿಲೆ ಬರ್ತಾ ಇರು ಹಿಂಗೆ ಯಾಕ?
ಒಡ್ಡಿಲ್ಲೇ ಬುತ್ತಿ, ಇನ್ನು ನಮ್ಮ ಮನೆ ಕೆಲ್ಸ ಮುಗೀತಿಲ್ಲಲೇ. ಎಲ್ಲರ ಹತ್ರ ಹೇಳು ಅವಲ ಎಂತ್ಲ ಹೋದ್ವ ನಂಕ ಇನ್ನೊಂದಿವ್ಸ ಬುತ್ತಿ.
ನಾಗುನು ಹೊರಡ್ಚ. ಇವತ್ತು ಅಷ್ಟು ಹೊತ್ತು ಬೇಜಾರು ಕೊಡತ್ತು.
ಬೇಗ ಬೇಗ ಮನೆಗೆ ಹೋಗ್ಕೆಳವು, ಕಪ್ಪಾಗೋಗ್ತು ಬೇಗ. ಈಗ ಮನೆ ಹೊಕ್ಕೊಂಡು ಕೆಲಸ ಮಾಡ್ಕೊಳಕಾತಲಿ ಸಂಜೆಯಿಂದ.
ನೋಡಿದ್ರಲ್ಲ ಫ್ರೆಂಡ್ಸ್, ಮಂಜಕ್ಕ ಮತ್ತೆ ನಾಗಕ್ಕನ ಮಾತುಕತೆನ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಸ್ವಲ್ಪ ಮಿಸ್ಟೇಕ್ಗಳು ಆಗಿದೆ, ಕ್ಷಮಿಸಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್, thank you. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಹಾಗೆ ಶೇರ್ ಮಾಡಿ. Thank you for watching, bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.